ಎನ್ನ ಆರಾಧ್ಯ ದೈವ, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಬೆಳೆಸಿದ ಕಲಿಯುಗದ ಕಾಮಧೇನುವೇ ಆದ ಮುಗಳಕೋಡದ ಸದ್ಗುರು ಯಲ್ಲಾಲಿಂಗಪ್ರಭು ಮಹಾರಾಜರನ್ನು, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಗಳವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಈ ಜಗತ್ತಿನ ಸೃಷ್ಟಿಕರ್ತಳು ನಮ್ಮೆಲ್ಲರ ಆರಾಧ್ಯ ದೈವಳು ಆದಂತಹ ತಾಯಿ ಜಗಜ್ಜನನಿ ಚೌಡೇಶ್ವರಿಯನ್ನು ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ, ಈ ಗುರುವಂದನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ಹಿರಿಯರು, ವಿದ್ವಾನರು, ಪರಮ ಪೂಜ್ಯರು, ಆತ್ಮೀಯರು ಆದಂಥ ಷಟ್ಸ್ಥಲ ಬ್ರಹ್ಮಿ ಗುರುಶಾಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಗವಿಮಠ ಬೊಮ್ಮನಹಳ್ಳಿ ಇವರ ಪಾದಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಪುಣ್ಯಮಯ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ಕುಷ್ಟಗಿಯ ಮಾಜಿ ಶಾಸಕರು ಸಚಿವರು ಆದಂಥ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ರವರೇ, ಲಿಂಗಸಗೂರಿನ ಶಾಸಕರಾದಂಥ ಶ್ರೀ ಮಾನಪ್ಪ ಡಿ ವಜ್ಜಲ್ ಸಾಹೇಬ್ರೇ, ಅತಿಥಿಗಳೇ, ಪತ್ರಿಕಾ ಮಾಧ್ಯಮದವರೇ, ಆರಕ್ಷಕ ಸಿಬ್ಬಂದಿಯವರೇ, ಸಂಗೀತ ಬಳಗದವರೇ, ವೈದಿಕ ಬಳಗದವರೇ, ಯಾವ ಚಿತ್ರೋದ್ಯಮದವರೇ ಹಾಗೂ ಇಲ್ಲಿ ನೆರೆದಿರುವ ಸಕಲ ಸದ್ಭಕ್ತರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ನೆಲೆಸಿರುವ ಚೈತನ್ಯ ಸ್ವರೂಪನಾದ ಆ ಪರಶಿವನಿಗೂ ಶರಣು ಶರಣಾರ್ಥಿ. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ತಸ್ಮಾತ್ ಧರ್ಮಾಮೃತಂ ಪೀತ್ವ ಸುಖಿನಃ ಸಂತು ಮಾನವಃ ಅಂತ ವೇದಗಳು ಹೇಳ್ತದ. ಏನು ಗೊತ್ತಾ? ಈ ಧರ್ಮ ಅನ್ನೋದೇನಾದ್ ನೋಡ್ರಿ, ಅದು ಅಮೃತಕ್ಕೆ ಸಮಾನ ಅಂತ. ಯಾವೆಲ್ಲ ಮನುಷ್ಯರು ಆ ಅಮೃತವನ್ನು ಸೇವನೆ ಮಾಡ್ತಾರೆ ನೋಡ್ರಿ, ಅವರಿಗೆ ಈ ದುಃಖ ಅನ್ನಂಥ ಔಷಧಿ ಅವಶ್ಯಕತೆನೇ ಬೀಳೋದಿಲ್ಲ ಅಂತ, ಅವರು ಸದಾ ಸುಖವಾಗಿ ಬಾಳ್ತಾರಂತ. ಇಂತಹ ಧರ್ಮ ಕಾರ್ಯಕ್ರಮಗಳನ್ನು ಮಾಡ್ಬೇಕಲ್ಲ ಅಂದ್ವಿ. ಅವಾಗ ತಲೆಗೊಳದದ್ದು ಒಂದು ಏನು, ನಾವು ಈ ಒಂದು ಡಿ ವಿ ಜಿ ಅವ್ರು ಹೇಳ್ತಾರೆ ನೋಡ್ರಿ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಏನು? ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವ ಕೂಡಿದೊಡೆ ಧರ್ಮ. ಅಂದ್ರ ಎಷ್ಟು ಚಂದ ಹೇಳ್ತಾರಂದ್ರ ಅವರು, ಈ ಬೇರು ಹಳೆದಾಗಿದ್ರು ಕೂಡ ಅದ್ರ ಮ್ಯಾಗ ಚಿಗುರ ಎಲಿಗಳೇನಿರ್ತಾವ ನೋಡ್ರಿ, ಅದು ಹೊಸದಿರ್ತದಂತ. ಅದರಂಗ ಹೊಸ ಯುಕ್ತಿ ಹಳೆ ತತ್ವ ಕೂಡಿದಡೆ ಧರ್ಮ. ನಾವು ಹಳೆಯ ಪರಂಪರೆಯ ಸಂಸ್ಕಾರವನ್ನ ಜೊತೆಗೆ ತಗೊಂಡು ಇವತ್ತಿನ ಹೊಸ ಯುಕ್ತಿ ಹೊಸ ಯುವ ಜನಾಂಗಕ್ಕೆ ಏನಾದರೂ ಕಲ್ಸಕ್ಕೆ ಪ್ರಯತ್ನ ಮಾಡಿದ್ರೆ ನಮ್ಮ ಮಠ ಅಥವಾ ಈ ಮಠದಿಂದ ನಡೀತಕ್ಕಂಥ ಕಾರ್ಯಕ್ರಮಗಳು, ಈ ಭರತ ಭೂಮಿಯ ಪುಣ್ಯ ಸಂಸ್ಕೃತಿ ಇದು ಅಲ್ಪ ಸ್ವಲ್ಪ ಏನಾದರೂ ಸುಧಾರಿಸಕ ಉಳುವಿಗೆ ನಾವು ಅಳಿಲು ಸೇವೆ ಮಾಡ್ಬೋದು ಅನ್ನೋ ಉದ್ದೇಶದಾಗ ಪ್ರಾರಂಭ ಮಾಡಿದ್ದೇ ಈ ಸಂಸ್ಕಾರ ಶಿಬಿರವನ್ನು ಪ್ರಾರಂಭ ಮಾಡಿದ್ವಿ. ನಿಮ್ಗೆ ಒಂದು ಸಣ್ಣ ಕತೆ ಹೇಳ್ತೀನಿ, ಯಾಕೆ ನಮಗೆ ಧರ್ಮ ಅವಶ್ಯಕ. ಆಗಲೇ ಒಂದಿಬ್ಬರು ಮೂವರು ಅನುಭವದಾಗ ಹೇಳಿದರು, ನಾವು ಏನೆಲ್ಲ ಮಾಡ್ಬೋದು ನೆಮ್ಮದಿಯಿಂದಿರ್ಬೇಕಾದ್ರೆ, ಸಂತೃಪ್ತ ಭಾವದಿಂದ ಬದುಕಬೇಕಾದ್ರೆ ಇದಕ್ಕೆ ಧರ್ಮ ಆಸರೆ ಬೇಕು ಅಂತ.
ನಿಮಗ ಒಂದು ಋಷಿ ಕತೆ ಹೇಳ್ತೀನಿ. ಒಬ್ಬತ ವರುಣ ಅಂತ ಋಷಿ ಇದ್ದ. ಆತ ತಪ್ಪಲಿನೊಳಗ ನದಿ ದಂಡಿಗೆ ಆಶ್ರಮ ಮಾಡ್ಕೊಂಡಿದ್ದ. ಮಹಾನ್ ಜ್ಞಾನಿ, ವಿದ್ಯಾವಂತ, ವಿದ್ವಾನ್. ಆತ ಏನ್ ಮಾಡಿದ್ನ ಗೊತ್ತಾ? ಆತನ ಹತ್ರಗೆ ದೂರ ದೂರ ದೂರಿನಿಂದ ರಾಜರು ಅವ್ರ ಮಕ್ಕಳನ್ನ ತಗೊಂಬಂದು ವಿದ್ಯಾಭ್ಯಾಸಕ್ಕೆ ಬಿಡ್ತಿದ್ರು. ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದು ದೊಡ್ಡ ದೊಡ್ಡ ಶ್ರೀಮಂತರು, ರಾಜ ಮಹಾರಾಜರು ಆತನ ಹತ್ರ ವಿದ್ಯೆ ಕಲಿತಿದ್ರು. ಆದ್ರ ಆತಗೊಬ್ಬ ಮಗ ಇದ್ದ, ಯಾರು ಗೊತ್ತಾ? ಭೃಗು, ಮಹರ್ಷಿ ಭೃಗು. ಆತ ಏನ್ ಮಾಡ್ತಿದ್ದ ಗೊತ್ತಾ? ಆತ ಹುಟ್ಟಿನಿಂದ ಅಲ್ಲೇ ಬೆಳೆದ್ರು ಕೂಡ ತಂದೆ ಹತ್ರನೂ ವಿದ್ಯೆ ಕಲೀಲಿಲ್ಲ, ಸಂಸ್ಕಾರ ಕಲೀಲಿಲ್ಲ. ಆತ ಹಂಗೆ ಬೆಳ್ಕೊಂಡು ಬಂದ. ಅವರಪ್ಪನೂ ಒಂದು ದಿನ ಹೇಳಲಿಲ್ಲ. ಆದ್ರೆ ತಾಯಿ ಒಳಗೆ ಕೊರಗಿತ್ತು. ಅವರಪ್ಪ ಜಗತ್ತಿಗೆ ವಿದ್ಯೆ ಕಲಿಸ್ತಾನ, ಸ್ವಂತ ಹಡದ ಮಗ ಕಲ್ಸವಲ್ಲ, ಆತನೂ ಕಲಿಯವಲ್ಲಲ್ಲ ಅಂತ ಬೇಜಾರಿತ್ತು. ಮುಂದೊಂದು ದಿನ ಏನಾಯ್ತು ಗೊತ್ತಾ? ಆ ಕಾಲ ಕೂಡಿ ಬಂತು. ಅವ್ರವ್ವನ ಒತ್ತಾಯದ ಮೇರೆಗೆ ಆತ ಆ ವಿದ್ಯಾರ್ಥಿಗಳ ತಲ್ಲಿ ಹೋಗಿ ಕೇಳ್ದ, ಅಲ್ಲ ನೀವೆಲ್ಲ ಎದಕ್ಕೆ ಕಲಿಯಕತ್ತೀರಿ ವಿದ್ಯೆ, ಇದ್ರ ಮೂಲ ಏನು ಕಾರಣ, ಇದರಿಂದ ನಿಮ್ಗೆ ಲಾಭ ಏನು ಅಂದ. ಅವಾಗ ಅವ್ರು ಹೇಳಿದ್ರು, ನಾವು ಬ್ರಹ್ಮಜ್ಞಾನ ಕಲಿಯಕತ್ತೀವಿ, ಆನಂದವಾಗಿರೋ ಸೊಲೆಗೆ ನಾವು ಬ್ರಹ್ಮಜ್ಞಾನ ಕಲಿಯಕತ್ತೀವಿ ಅಂದ್ರು. ಅವಂದ, ನೀವು ಇಷ್ಟು ಬ್ರಹ್ಮಜ್ಞಾನ ಕಲಿಯಕ್ಕೆ ಹತ್ತನ್ನೆರಡು ವರ್ಷಗಟ್ಟಲೆ ಆಯ್ತು ನೀವು ಇಲ್ಲೇ ಇರಕ್ಕೆ ನಮ್ಮ ಆಶ್ರಮದಾಗ, ಇಷ್ಟು ಕಷ್ಟಪಡ್ಬೇಕನ್ನು, ಆ ಅದೇನು ಬಿಡು ನಮ್ಮ ಅಪ್ಪನ ಕೇಳತ್ನಂದ. ಸೀದಾ ಹೋದ. ಅವ್ರ ಅಪ್ಪನ ಕೇಳ್ದ. ಏನು ಕೇಳ್ದ ಗೊತ್ತಾ? ಅಪ್ಪ ನನಗೈತಲ್ಲ ಬ್ರಹ್ಮಜ್ಞಾನ ದಯಪಾಲ್ಸು ಅಂದ. ಅವರಪ್ಪ ಒಲ್ಲೆ ಅಂತಂಗಂತನ, ಇಲ್ಲ ಅಂತಂಗಂತನ. ಆದ್ರ ಅಸ್ತ ಕೇಳಿದಷ್ಟು ಸಲೀಸದಿಲ್ಲಲ್ಲ, ಅದನ್ನ ಹೆಂಗ್ ಮಾಡೋದು? ಅದಕ್ಕೆ ಅವರಪ್ಪ ಅಂದ, ಇಲ್ಲ ನೀನು ಹೇಳಿದ್ದೇನೋ ಸರಿ, ಆದ್ರ ಅದನ್ನ ನಾನು ದಯಪಾಲ್ಸಕ್ ಬರೋದಿಲ್ಲ, ಅದನ್ನ ಹೇಳಿಕೊಡ್ತೀನಿ, ಅದನ್ನ ನೀನೇ ಹುಡುಕಬೇಕಾಗ್ತದ ಅಂದ. ಸರಿ ಹೇಳದು ಏನಂತ ಅಂದ. ಆತಂದ, ಈ ಬ್ರಹ್ಮಜ್ಞಾನ ಏನದ ಐತ್ ನೋಡ್ರಿ, ಎರಡೇ ಎರಡು ಪದ್ದಗಾದ. ಏನ್ ಗೊತ್ತಾ? ಒಂದು ಸದಾ ಸಂತೋಷವಾಗಿರೋದು, ಎರಡನೇದ್ದು ಶಾಶ್ವತವಾಗಿರೋದು. ಇವೆರಡು ಇದ್ದು ಅಂದ್ರೆ ಅಲ್ಲಿ ಬ್ರಹ್ಮಜ್ಞಾನ ಬಂತ ತಿಳ್ಕ ನೀನು ಅಂದ. ಆಯ್ತು ಅಂದ. ಆಯ್ತು ಹುಡುಕ್ನ ಬಿಡು, ಅದೇನು ದೊಡ್ಡಾಗದಂದ. ಅವತ್ತು ಅವ್ರು ಹೋಗಿ ಮನೆಗೆ ಹೋದ, ಹೇಳ್ದ, ಇವತ್ತಿಂದ ಐತ್ ನೋಡು, ನಾನು ಮೂರೊತ್ತು ಉಣ್ತೀನಿ, ವಿಶೇಷವಾದ ಅಡಿಗೆ ಮಾಡು, ಚಲೋ ಚಲೋ ಹಣ್ಣು ತರಕಾರಿ ತಂದಿಡು, ಭಾಳ ಸಮೃದ್ಧವಾದಂಥ ಪುಷ್ಕಳ ಭೋಜನ ನನಗೆ ಏರ್ಪಾಟ್ ಮಾಡವ ಅಂದ. ಆಯ್ತು ಅಂದ್ಲವ್ರವ್ವ. ಚಂದ ಉಣಕ್ ವ್ಯವಸ್ಥೆ ಮಾಡಿದ್ಲು. ಉಣಕತ್ತ ಉಂಡಾಗೆಲ್ಲ ಖುಷಿ ಆತಿತ್ತು ಅವನಿಗೆ. ಮೈ ಬಂತು, ಬಣ್ಣ ಬಂತು, ಭಾಳ ಸಂತೋಷ ಆದ. ಮುಂದೇನಾಯ್ತು ಗೊತ್ತಾ? ಹದಿನೈದು ದಿನ ತಿಂಗಳ ಖುಷಿ ಇದ್ದ ಖುಷಿ ಇದ್ದ. ಒಂದ್ ದಿವಸ ಉಂಡ ಮೇಲೆ ಮಕ್ಕಂಡಿದ್ ನೋಡ್ರಿ. ಮುಂಜಾನೆ ಎದ್ದು ಆತಗ ಒಂದು ಕಲ್ಪನೆ ಬಂತು. ಏನ್ ಗೊತ್ತಾ? ಅಲ್ಲ, ನಾನು ಅನ್ನನ ದೇವ್ರು ಅನ್ಕೊಂಬಿಟ್ಟೆ, ಅನ್ನನ ದೇವ್ರು ಅನ್ಕಂಡೆ, ಆದ್ರೆ ನಾನು ಉಂಡ ಅನ್ನ ಪ್ರತಿದಿನ ಒಂದೇ ದಿನದೊಳಗೆ ನನ್ನೊಳಗೆ ನಶ್ವರ ಆಕತ್ತದ, ಅದು ಮತ್ತೆ ಕಳೆದು ಹೋಗ್ತದ, ಮತ್ತೆ ಹೊಸದಾಗಿ ಉಣಬೇಕು. ಅಂದ್ರೆ ಇದು ಬರೀ ನನಗೆ ಸಂತೋಷ ಕೊಡಕತ್ತದೆ ಹೊರತು ಶಾಶ್ವತತೆ ಕೊಡವಲ್ತಲ್ಲ, ಅಂದ್ರೆ ಇದು ಅನ್ನ ದೇವ್ರಿದ್ದಂಗಿಲ್ಲ ಅಂದ. ನೆಕ್ಸ್ಟ್ ಆಪ್ಷನ್ ಮತ್ತೆ ಮುಂದೆ ಕುಡುಕ್ಬೇಕಲ್ಲ, ಏನ್ ಮಾಡೋದು ಅಂದ. ಅವಾಗ ಐತ್ ನೋಡ್ರಿ, ಅವನಿಗೆ ಕಲ್ಪನೆ ಬಂತು, ಇಲ್ಲ ನಾನು ಸದೃಢ ಕಾಯ ಮಾಡ್ಕೋಬೇಕು, ನಾನು ಉತ್ತಮ ಶರೀರ ನಿರ್ಮಾಣ ಮಾಡ್ಕೋಬೇಕಂದ. ಭಾಳ ವಜ್ರ ಶರೀರ ಮಾಡ್ಕೊಂಡ, ಯೋಗ ಸಾಧನ ಆ ವ್ಯಾಯಾಮಗಳನ್ನು ಮಾಡಿ ಬಲಿಷ್ಠ ದೇಹ ಮಾಡ್ಕೊಂಡ. ಆತ ಮಾಡ್ಕೊಂಡು ಒಂದು ದಿವಸ ಅವ್ರು ಹೋಗಿ ಕೇಳ್ದ, ನಾನು ಹೆಂಗೆ ಕಾಣತ್ನಿ ಅಂದ.
ಆಕೆ ಏನಂದ್ಲು, ಚೊಲೋ ಕಾಣ್ತಿದಿ, ಅಲ್ಲ ನನ್ನ ದೇಹ ನೋಡಿದ್ರೆ ನಿನಗೇನು ಅನಿಸ್ತದ, ಇದು ಶಾಶ್ವತವಾದದ್ದು ಸಂತೋಷವಾದದ್ದು ಅನಿಸ್ತದನ್ನು ಅಂದ. ಅವರವ್ವ ಅಂದ್ಲು, ಸಾಧ್ಯ ಇಲ್ಲ ಅಂದ್ಲು. ಯಾಕ? ನಿಮ್ಮ ಅಪ್ಪನ ನೋಡಿದನು ಅಂದ್ಲು. ಹೌದು ನೋಡಿನಿ. ನಿಮ್ಮಪ್ಪ ನಿನ್ನ ವಯಸ್ಸಿನಾಗ ನಿನಕ್ಕಿಂತ ಚಂದಿದ್ದ, ನಿನಕ್ಕಿಂತ ಬಲಾಢ್ಯದ್ದ, ಆ ಆದ್ರೆ ಇವತ್ತು ನಿಮ್ಮ ಅಪ್ಪನ ನೋಡು, ಆತನ ಮುಖದ ಮೇಲೆ ಚರ್ಮೆಲ್ಲ ಸುಕ್ಕುಗಟ್ಟಕತ್ತದ, ಕೂದಲ ಬೆಳ್ಳಗಾಗ್ಯಾವ, ಆಗಲೇ ಮುಪ್ಪು ಆವರ್ಸಕತ್ತದ. ಈ ಶರೀರ, ಈ ಜೀವ, ಈ ಬಲಾಢ್ಯತೆ ಐತಲ್ಲ, ಇದು ಶಾಶ್ವತ ಅಲ್ಲ ಅಂದ್ಲು. ಮತ್ತೆ ಅವನಿಗೆ ಗಾಬರಿ ಆಗ್ಬಿಡ್ತಿ, ಇದು ಸಂತೋಷನ ಕೊಟ್ಟಿತ್ತು, ಶಾಶ್ವತ ಇಲ್ಲ ಅಂತಳಲ್ಲ ಅಂದ. ಮತ್ತೆ ಮುಂದೆ ಕುಡುಕ್ಬೇಕಲ್ಲ. ಮತ್ತೊಂದು ವಿಚಾರ ಮಾಡಿದ, ಏನ್ ಗೊತ್ತಾ, ಇಲ್ಲ ಹಂಗಂದ್ರೆ ಏನು ಮಾಡ್ಲಿ ಅಂದ. ಮನಸ್ಸನ್ನ ಗಟ್ಟಿ ಮಾಡಿಕೊಂಡ್ರೆ ಮೋಸ್ಟ್ಲಿ ಇದು ಸಂತೋಷನ ಕೊಡ್ಬೋದು, ಶಾಶ್ವತನ ಕೊಡ್ಬೋದು ಅನ್ಕಂಡ. ಮನಸ್ಸನ್ನ ಗಟ್ಟಿ ಮಾಡಕ್ ಪ್ರಯತ್ನ ಮಾಡಿದ. ಆ ಮನಸ್ಸು ಏನು ಮಾಡಿಬಿಡ್ತಿ ಗೊತ್ತಾ, ಒಂದ್ ದಿವ್ಸ ಸಂತೋಷ ಇರೋದು, ಒಂದ್ ದಿವ್ಸ ಚೊಲೋ ಇರೋದು, ಮತ್ತೊಂದ್ ದಿವ್ಸ ಐತ್ ನೋಡ್ರಿ ಸುಮಾರು ಮಾಡಿಬಿಡೋದು. ಈ ಮನಸ್ಸು ಹೆಂಗಂದ್ರೆ ವಾಯುತತ್ವ ಅಂತ. ಈ ಗಾಳಿ ಕಟ್ಟಾಗೈತಲ್ಲ, ಒಮ್ಮೊಮ್ಮೆ ನೋಡ್ರಿ ಗಾಳಿ ಹೆಂಗ್ ಬಿಟ್ಟಿರ್ತತಿ, ಜೋರು ಬಿಟ್ಟಿರ್ತತಿ. ಈ ಮನಸ್ಸು ಕೂಡ ಹಂಗಂತ, ಒಂದೊಂದ್ಸಲ ಭಾರಿ ಖುಷಿಯಾಗಿರ್ತದಂತ, ಒಂದೊಂದ್ಸಲ ಏನು ಬೇಡಪ್ಪನ ಮನಸ್ಥಿತಿಗೆ ಹೋಗ್ಬಿಡ್ತದಂತ. ಅಂದ್ರೆ ಅವನಿಗೆ ಅನಿಸ್ತು ಈ ಮನಸ್ಸು ಕೂಡ ಶಾಶ್ವತವಾದದ್ದಲ್ಲ, ಇದು ಕಾಯಂ ಸಂತೋಷ ಕೊಡೋದಿಲ್ಲ. ಮತ್ ಮುಂದೆ ಏನ್ ಮಾಡೋದು? ಅವ್ರ ಅಪ್ಪನ ಕೇಳಿದ, ಎದುರಾಗೂ ಕಾಣವಲ್ ತಂದ. ಆತ ಹುಡುಕು ಹೋಗಂದ. ವರುಣ ಋಷಿ ಹೇಳ್ದ, ಭೃಗುಗ ಹುಡುಕು ಹೋಗಂದ. ಆತ ಹನ್ನೆರಡು ವರ್ಷಗಳ ಕಾಲ ಈ ಶಿಖರ ಬೆಟ್ಟಗಳನ್ನ ತಿರುಗಿ ಈ ಪ್ರಕೃತಿಯನ್ನ ಅಧ್ಯಯನ ಮಾಡಿ ಸದಾ ಇದನ್ನ ಹುಡುಕಿ ವಿಜ್ಞಾನವನ್ನ ವಿದ್ಯೆಯನ್ನ ಸಾಧನೆ ಮಾಡಿದ. ವಾಪಸ್ ಬಂದವರ ಅಪ್ಪಗೆ ಹೇಳ್ದ, ಈ ವಿಜ್ಞಾನ ಏನಾದಲ್ಲ, ವಿದ್ಯೆ ಏನಾದಲ್ಲ, ಜ್ಞಾನ ಇದು ಶಾಶ್ವತವಾದದ್ದು ಸತ್ಯ ಅನಿಸ್ತದ ಅಂದ. ಅವಾಗ ಅವರಪ್ಪ ಹೇಳ್ದ, ನೀನ್ ಎಷ್ಟು ಕಲ್ತಿ? ನಾನು ಇಷ್ಟು ಕಲ್ತೀನಿ, ಹಿಂಗೆ ಹಿಂಗೆ ಕಲ್ತೀನಿ. ಹೌದಾ? ಈ ಜಗತ್ತಿನಾಗ ಏನು ಜ್ಞಾನ ಆದಲ್ಲ, ಅದ್ರಾಗ ಒಂದು ಚೂರು ಉಗುರಿನಾಗಿರ್ತದಲ್ಲಿ ಏನಾದ್ರೂ ಗಲೀಜು ಹೊಲಸು, ಅದರಟನು ಕಲ್ತಿಲ್ಲ ನೀನು. ಈ ಜಗತ್ತೆಷ್ಟು ವಿಶಾಲ ಜ್ಞಾನ ಆದ ಗೊತ್ತಾ, ನೀನು ಇನ್ನೂ ಸಾವಿರ ಜನ್ಮಗಳ ಹೆತ್ತಿ ಬಂದರೂ ಇದನ್ನ ಕಲಿಯೋದಾಗೋದಿಲ್ಲ. ಮತ್ತೆ ಹೆಂಗ್ ಮಾಡೋದು ಬ್ರಹ್ಮಜ್ಞಾನ ಅಂದ. ಹುಡುಕ್ ನೀನೆ ಅಂದ. ಎರಡೇ ಸೂತ್ರ, ಒಂದು ಶಾಶ್ವತವಾದದ್ದು, ಮತ್ತೊಂದು ಸಂತೋಷ ಕೊಡ್ತಕ್ಕಂಥದ್ದು, ಹುಡುಕು ಅಂದ. ಅವಾಗ ಆ ಕ್ಷಣ ಐತ್ ನೋಡ್ರಿ, ಆತ ವಾಪಸ್ ಹೋಗಿ ಒಂದು ಮರದೊಡೆ ಒಳಗೆ ಕುಂತ್ಕೊಂಡು ಆ ಮನಸ್ಸನ್ನೇನು ಹೊರಗೆ ಬಿಟ್ಟಿದ್ನಲ್ಲ, ಆ ಮನಸ್ಸನ್ನ ಒಳಗೆಳ್ಕಂಡ. ಆನಂದ ಬಂತ ಆತನ ದೇಹದೊಳಗ, ಎಲ್ಲನೂ ಬ್ಯಾಡಂದ. ಆವಾಗ ಹೇಳ್ತಾನತ, ಆನಂದಂ ಬ್ರಹ್ಮೇತಿ ವ್ಯಜನಾನಿ ಅಂದ. ಈ ಜಗತ್ತಿನೊಳಗ ಮೊದಲು ಏನ್ ಅನ್ಕೊಂಡಿದ್ದ ಆತ, ಅನ್ನಂ ಬ್ರಹ್ಮೇತಿ ವ್ಯಜನಾನಿ, ಅನ್ನನೇ ದೇವ್ರ ಅನ್ಕಂಡ. ಎರಡನೇದ್ದು ಅನ್ನಲ್ಲ ಅಂದಾಗ ಮುಂದಕ್ಕೆ ಏನನ್ನ ಗೊತ್ತಾ, ಆತ ಜೀವಕೋಶ ಜೀವಂ ಬ್ರಹ್ಮೇತಿ ವ್ಯಜನಾನಿ, ಅದನ್ನೂ ಅಲ್ಲಂದ. ಮೂರನೇದ್ದು ಮನೋಂ ಬ್ರಹ್ಮೇತಿ ವ್ಯಜನಾನಿ, ಮನಸ್ಸು ಬ್ರಹ್ಮ ಅನ್ಕಂಡ. ನಾಲ್ಕನೇದ್ದು ವಿಜ್ಞಾನಂ ಬ್ರಹ್ಮೇತಿ ವ್ಯಜನಾನಿ ಅಲ್ಲ. ಕೊನೀಗ ಹೇಳ್ತಾನ ಆನಂದಂ ಬ್ರಹ್ಮೇತಿ ವ್ಯಜನಾನಿ. ಅದೇ ಮುಂದ ತ್ರೈತರಿನಿಗೆ ಉಪನಿಷತ್ತಾಯ್ತಿ, ಇದು ಜಗತ್ತಿಗೆ ವೇದಗಳಿಗೆ ಸೂತ್ರವಾಗಿ ಪರಿಣಮಿಸ್ತಿ. ನಾನು ಇದನ್ನ ಯಾಕೆ ಹೇಳಕತ್ತೀನಿ ಗೊತ್ತಾ ನಿಮಗ? ಕತಿ ಭಾಳ ದೊಡ್ಡದಿತ್ತು, ವೇದಾಂತ ತತ್ವಗಳಿತ್ತು. ಆದ್ರೆ ಇದನ್ನ ಹೇಳ ಅನಿವಾರ್ಯತೆ ಏನು ಗೊತ್ತಾ? ನಮ್ಮೆಲ್ಲರ ಮೂಲ ಧ್ಯೇಯ ಏನೈತೆ ಗೊತ್ತಾ? ನಾವು ಆನಂದವಾಗಿರ್ತಕ್ಕಂಥದ್ದು. ಆನಂದವಾಗಿರಕ ಕಾರಣ ಶಾಶ್ವತವಾದದ್ದು ಸತ್ಯವಾದದ್ದು ನಮ್ಮ ಜೊತೆಗಿರಬೇಕು. ಅದು ಯಾವುದು ಅಂದ್ರೆ ಅದು ಧರ್ಮ, ಅದು ಗುರುವಿನ ಆಶೀರ್ವಾದ. ಅದನ್ನ ಈ ಸಂಸ್ಕಾರವಂತ ಶಿಬಿರ ಮಕ್ಕಳುಗಳಿಗೆ ಕೊಡಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡೇ ನಾವಿದನ್ನು ಪ್ರಾರಂಭ ಮಾಡಿದ್ದು. ನನಗೆ ಸುಮ್ಮನೆ ಹಂಗ ಅನಿಸ್ತದ, ಇಷ್ಟು ಮಂದಿ ನಮ್ಗೆ ಮಠಕ್ಕೆ ಸೇವಾ ಮಾಡೋದು, ಭಕ್ತರು, ಇದನ್ನೆಲ್ಲ ನೋಡಿದ್ರೆ ನಾನು ಯಾವತ್ತೂ ಹೇಳ್ತೀನಿ, ಏನು ಹೇಳ್ರಿ, ಆ ಲಚ್ಚಾಣ ಸಿದ್ಧಲಿಂಗ, ಎಲ್ಲ ಲಿಂಗ ಸಿದ್ಧರಾಮರ ಶಕ್ತಿ, ಈ ಶ್ರೀಮಠದ ಎಲ್ಲ ಸದ್ಭಕ್ತರ ಭಕ್ತಿ, ಇದೇ ನಮ್ಮ ಮಠದ ಇವತ್ತೇನು ನಿಮ್ಮ ಕಣ್ಣೆದುರಿಗೆ ಗೋಚರ ಆಗ್ತದೆ, ಕಾಣಕ್ಕೆ ಸತ್ಯ ಅಂತ. ಆದ್ರೆ ನಿಮಗೆ ವಿನೋದಕ್ಕೆ ಕೇಳ್ತೀನಿ, ಬಳತ್ತಾಯ್ತಲ್ಲ ಹಾಸ್ಯಕ್ಕೆ ಕೇಳ್ತೀನಿ, ಏನು ಗೊತ್ತಾ, ಇಷ್ಟೊತ್ತು ನೀವು ಮೊಬೈಲ್ ಮೊಬೈಲ್ ಬಿಟ್ಟು ಎಕಡೆ ಹೋಲಾರ್ದಂಗೆ ಎರಡು ತಾಸ್ಲಿಂದ ಕುಂತು ಕೇಳ್ತಿರಲ್ಲ, ನಿಜವಾಗ್ಲೂ ನಿಮ್ಮನ್ನು ನೋಡಿದ್ರೆ ನನಗೆ ಮನದುಂಬಿ ಸಂತೋಷ ಆಗ್ತದ, ಇಂಥ ಭಕ್ತರು ನಮ್ಮ ಮಠಕ್ಕೆ ಸಿಕ್ಕರಲ್ಲ ಅಂತ. ಯಾಕಂದ್ರೆ ನೋಡ್ರಿ, ಇಲ್ಲಿ ಅಕ್ಕಪಕ್ಕದಾಗ ಕುಂತಾರನ್ನ ಒಬ್ಬೊಬ್ರು ನೋಡ್ತಿರ್ತೀನಿ, ಅವರು ಎಷ್ಟು ಈಗ ವೇದಿಕೆ ಮೇಲಿದ್ದರು ಜೊತೆಗೂ ಕೂಡ ವೇದಿಕೆ ಕೆಳಗಿರೋರು ಒಂದಿಷ್ಟು ಜನ ಅತಿಥಿಗಳು, ಮಹಾನ್ ವ್ಯಕ್ತಿಗಳು, ಸಾಹಿತಿಗಳು, ಸಂಗೀತಗಾರರು, ಪತ್ರಿಕೋದ್ಯಮದವರು ಅನೇಕರದರ. ಆದ್ರೆ ಎಲ್ಲರೊಡಗೂಡಿ ನಮ್ಮ ಮಠದಾಗ ಭಾವನೆ ಹೆಂಗಾದ ಗೊತ್ತಾ? ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವಂತೆ ನಾವೆಲ್ಲರೂ ಆ ಸಿದ್ದರಾಮ ಶಿವಗಳು ಎಲ್ಲ ಲಿಂಗ ಮಹಾರಾಜರು ಭಕ್ತರದಿವಿ, ಎರಡೋಣ ಮಠದ ಶಿಷ್ಯರದಿವಿ ಅನ್ನೋ ಭಾವ ಇಟ್ಕೊಂಡಿರಲ್ಲ, ಇದೇ ನಿಜವಾಗ್ಲೂ ನಮ್ಮ ಮಠದ ಆಸ್ತಿ ಅಂದ್ರೆ ಅತಿಶಯ ಆಗ್ಲಿಕ್ಕಿಲ್ಲ. ಇದನ್ನ ಸಂತೋಷದಿಂದ ಹೇಳ್ತೀನಿ. ಯಾಕಂತಂದ್ರೆ ನಮ್ಮ ಆಗಲೇ ಶಿವಶಂಕರ್ ಅವ್ರು ಮಾತಾಡ್ಬೇಕಾದ್ರೆ ನಾನು ಹುಟ್ಟಿನ ನಾಮಕರಣದಿಂದನೂ ಅವ್ರು ನೋಡ್ಯಾರ, ಅವ್ರ ತಂದೆಯವರಿಂದ ಹಿಡಿದು ಆ ಪರಂಪರೆ ಭಕ್ತರು. ನಿಮಗೊಂದು ಎರಡು ನಿಮಿಷ ಆ ಪರಂಪರೆ ಪರಿಚಯ ಹೇಳ್ತೀನಿ. ನಾನು ಸಣ್ಣತಿದ್ದೆ, ನನ್ನ ಹುಟ್ಟಿದಾಗ ನನ್ನ ನಾಮಕರಣದಿಂದ ಹಿಡಿದು ಲಿಂಗಧಾರಣ, ಜನನ, ಈ ಎಲ್ಲ ಕಾರ್ಯಗಳನ್ನು ಸಿದ್ದರಾಮ ಶಿವಗಳು ಮಾಡಿದರು. ಆದ್ರೆ ನಿಮಗೆ ಸಣ್ಣದಾಗಿ ಒಂದು ಮಾತು ಹೇಳ್ತೀನಿ. ಸುಮಾರು ನನಗೆ ಎಂಟು ವರ್ಷ, ಸೆಪ್ಟೆಂಬರ್ ಹದಿನೆಂಟು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಲ್ಲಿ ಎರಡು ಸಾವಿರ ಇರಬೇಕು, ಕಲಬುರಗಿ ಒಳಗೆ ದೊಡ್ಡಪ್ಪರಿದ್ದರು, ಅವರದ್ದು ಜನ್ಮದಿನ. ನಿಮಗೆ ಆಶ್ಚರ್ಯ ಹೇಳ್ತೀನಿ, ನಮ್ಮ ತೊಡೆ ಮೇಲೆ, ನಮ್ಮ ತಂದೆ ತೊಡೆ ಮೇಲೆ ಹಿಂಗೆ ಕೈ ಇಟ್ಕೊಂಡು ಕುಂತಿದ್ದೆ ನಾನು. ದೊಡ್ಡಪ್ಪವ್ರದ್ದು ಇದ್ರಂಗ ಹುಟ್ಟಿದಬ್ಬ ನಡೆದಿತ್ತು, ನಾನು ಅದ್ರಂಗ ದೂರ ಎಲ್ಲೋ ಕುಂತಿದ್ದೆ. ಆಶ್ಚರ್ಯ ಏನು ಗೊತ್ತಾ, ನಮ್ಮ ಅಪ್ಪಗೆ ಫಸ್ಟ್ ಟೈಮ್ ಕೇಳಿದ್ದೆ, ನನಗೆ ಅದೇ ಪ್ರಜ್ಞೆ ಬರ್ತಿತ್ತಲ್ಲ, ಅಪ್ಪ ಅಪ್ಪೋರ್ ದೇವ್ರನ್ನು ಅಂದಿದ್ದೆ. ಏನಂದಿದ್ದೆ? ಅಪ್ಪೋರ್ ದೇವ್ರನ್ನು ಅಂದಿದ್ದೆ. ಹೌದ್ರಪ್ಪಾಜಿ, ಅವ್ರ ದೇವರು. ಆತ ಹೇಳಿದ ಸತ್ಯ, ಆತ ಭಕ್ತಿ ಮುಗ್ಧತೆಯಿಂದ ಹೇಳಿದ್ದ. ಆದ್ರ ವೇದ ಧರ್ಮ ಏನು ಹೇಳ್ತದ ಗೊತ್ತಾ? ಅಪ್ರತ್ಯಕ್ಷೋ ಮಹಾದೇವ ಪ್ರತ್ಯಕ್ಷೋ ಗುರುರೂಪೇಣ. ಪರಮಾತ್ಮ ನಮಗೆ ಅಪ್ರತ್ಯಕ್ಷದನ. ಆ ಪರಮಾತ್ಮ ನಾವು ಯಾರೊಳಗೆ ಕಾಣ್ತೀವಿ? ಗುರುವಿನೊಳಗೆ ಕಾಣ್ತೀವಿ. ಗುರುವೇ ದೈವ ಅಂತ ಕಾಣ್ತೀವಿ. ಆತ ಹೇಳಿದ ಅಪ್ಪೋರ್ ದೇವ್ರಪ್ಪಾಜಿ, ನಾವೇನು ಅನ್ಕೊಂಡ್ರೆ ಅವ್ರಿಗೆ ಗೊತ್ತಾತದನು? ಏ ಗೊತ್ತಾತದ್ರಪ್ಪಾಜಿ. ಸರಿ ಅಂದೆ, ಎದ್ದು ಸೀದಾ ವೇದಿಕೆಯಲ್ಲಿ ಬಂದೆ. ಭಾಳ ಜನ ಇರೋರು, ಸಾಲಗಟ್ಟಿ ಪೊಲೀಸರು ಇರೋರು, ಅವ್ರಿಂದ ಸೇವಕರು ಇರೋರು. ನಾನು ಹೋದ ತಕ್ಷಣ ಅವ್ರು ಏನು ಮಾಡಿದ್ರು ಗೊತ್ತಾ? ನನಗೆ ಗೊತ್ತಿತ್ತಲ್ಲ ಹಿಂಗೆ ಸ್ವಾಮಿಗಳು ಹಿಂಗೆ ಮಠದಾರ ಅಂತೇಳಿ. ನಾನು ಕೈ ಹಿಡ್ಕೊಂಡು ಆಡ ಎತ್ತಿ ನಾನು ವೇದಿಕೆ ಮ್ಯಾಗ ಬಿಟ್ರು. ಹೋದೆ ಸೀದಾ ಅವ್ರ ಪಾದಕ್ಕೆ ಹಿಂಗೆ ನಮಸ್ಕಾರ ಮಾಡ್ತಿದ್ದೆ, ಹಣೆ ಹಚ್ಚಿ ಮನುಷ್ಯನಾಗ ಒಂದು ಮಾತು ಅನ್ಕಂಡೆ. ಏನು ಗೊತ್ತಾ, ನೀವು ದಿನ ಮುಂಜಾನೆ ರೇಷ್ಮೆ ಮಡಿ ಉಟ್ಕೊಂಡು ಪೂಜೆ ಮಾಡ್ಕೊಂತೀರಲ್ಲ, ಮತ್ತು ನನಗೂ ಒಂದು ಅಂಥದ್ದು ರೇಷ್ಮೆ ಮಡಿ ಕೊಡ್ರಿ ಅಂತ ಅನ್ಕೊಂಡು ನಮಸ್ಕಾರ ಮಾಡಿದೆ. ಅನ್ಕೊಂಡು ಅತಿಶಯ ಅಲ್ಲ ಇದು, ನಿಜವಾಗ್ಲೂ ನಿಮಗೆ ಘಟನೆ ಹೇಳ್ತೀನಿ. ದೈವ ನಮ್ಮನ್ನ ಹೆಂಗ ತನ್ನತ್ತ ಸೆಳಿತದ ಅಂದ್ರ, ಈ ಗುಬ್ಬಿ ಕಾಲಿಗೆ ಹಗ್ಗ ಕಟ್ಟಿ ಎಳೆದ್ರ ಅದು ಹೆಂಗ ನಮ್ಮ ಹತ್ರ ಬರ್ತದ ನೋಡ್ರಿ, ಅದರಂಗ ದೈವ ಗುರು ಕೂಡ ಒಂದ್ ಸಾರಿ ಸಂಕಲ್ಪ ಮಾಡಿದಂದ್ರ ಈ ಗುಬ್ಬಿ ಕಾಲಿಗೆ ಹಗ್ಗ ಕಟ್ಟಿ ಎಳ್ದಂಗೆ ನಮ್ಮನ್ನ ಅಂತಲ್ಲಿ ಎಳ್ಕಂತಾನ. ಇದಕ್ಕೆ ಉದಾಹರಣೆ ಹೇಳ್ತೀನಿ. ಇವು ದೈವ ಇಷ್ಟು ಅನ್ಕಂಡು ನಾನು ಎದ್ದೆ, ಹಿಂಗೆ ಇಳಿತಿದ್ದೆ. ಅವ್ರು ನನಗೆ ಯಾವತ್ತೂ ಐತ್ ನೋಡ್ರಿ ಅಪ್ಪೋರು ಮುರುಘೇಂದ್ರ ಶಿವಗಳು ಅಂತಿದ್ರು. ಏ ಮುರುಘೇಂದ್ರ ಶಿವಗಳ ನಿಂದ್ರನು ಅಂದ್ರು.
ನಾನು ನಿಂತ್ಕಂಡೆ. ಅಲ್ಲಿ ಶಂಕರಯ್ಯ ಸ್ವಾಮಿ ಕುಲಕರ್ಣಿ ಬಾಬಾ ಅಂತ ಅವ್ರು ಸೇವಾ ಮಾಡಾರಿದ್ರು. ಅವ್ರಿಗೆ ಹೇಳಿದ್ರು, ಒಳಗೆ ಹೋಗ್ರಿ, ಒಂದು ಕಾವಿ ಬಣ್ಣದ ರೇಷ್ಮೆ ಮಡಿ ತಗೊಂಬರ್ರಿ ಅಂದರು. ಸೀದಾ ಹೋದ್ರು ಅವರು, ತಗೊಂಡು ಬಂದರು. ನಾನು ಇಲ್ಲಿ ಬಾ ಅಂದರು. ಹೋದೆ, ಕೊರಳೊಳಗೆ ಹಾಕಿದ್ರು. ಇವತ್ತಿಂದ ನಿತ್ಯ ಎರಡು ಸಲ ಪೂಜೆ ಮಾಡ್ಕೋಬೇಕು, ಮುಂಜಾನೆ ಸೂರ್ಯೋದಯಕ್ಕೊಮ್ಮೆ <clears throat> ಸೂರ್ಯಾಸ್ತಕ್ಕೊಮ್ಮೆ ಈ ರೇಷ್ಮೆ ಮಡಿ ಉಟ್ಕೊಂಡೆ ನೀ ಪೂಜೆ ಮಾಡ್ಕೋಬೇಕು ಅಂದರು. ನಾನು ಅಲ್ಲಿಂದ ಸುಮಾರು ಒಂದು ಎರಡು ಮೂರು ದಿನದ ತನಕ ಐತೆ ನೋಡ್ರಿ, ಅವ್ರನ್ನ ಸೆನೆಕೆ ಹೋಗಿದ್ದಿಲ್ಲ, ಮುಖನೇ ನೋಡಿದ್ದಿಲ್ಲ. ನಾನು ಏನೋ ತಪ್ಪು ಮಾಡಿಬಿಟ್ನೇನೋ, ನಾನು ಅದನ್ನು ಕೇಳಿದ್ದೆ ತಪ್ಪಾಯ್ತೇನೋ ಅಂತ. ಆದರೆ ಅವತ್ತವರ ಆಶೀರ್ವಾದ ಮಾಡಿದ ರೀತಿ, ಅವರ ಶಕ್ತಿ ಇವತ್ತಿಗೂ ಕೂಡ ಸುಮಾರು ಇಪ್ಪತ್ನಾಲ್ಕು ವರ್ಷ ಆಯ್ತೇನೋ ಅವರ ಆ ವಸ್ತ್ರ ಪೂಜಾ ರೂಮ್ನ ತೆಗೆದಿಟ್ಟು ನಿತ್ಯ ಸೂರ್ಯೋದಯ ಸೂರ್ಯಾಸ್ತಕ್ಕೆ ಅದಕ್ಕೆ ಪೂಜೆ ಮಾಡಿನೇ ನನ್ನ ದಿನಚರಿನ ಪ್ರಾರಂಭ ಮಾಡಾಕತ್ತೀನಿ. ಯಾಕಂದ್ರೆ ನಂದು ಕಲ್ಪನೆ ಏನು ಗೊತ್ತಾ, ಆಗಲೇ ಹೇಳಿದ್ರಲ್ಲ ಎಲ್ಲ ಲಿಂಗರ ಜೋಳಿಗೆ ಅದ್ರಂಗೆ ನನಗೆ ಹೆಂಗಂದ್ರೆ ನಿಮಗೊಂದು ಉದಾಹರಣೆ ಮುಖಾಂತರ ಹೇಳ್ತೀನಿ. ಈಗ ಬೆಳಗ್ಗೆ ಸೂರ್ಯ ಹುಟ್ಟಿರ್ತಾನಲ್ಲ, ಆ ಸೂರ್ಯನ ಕಡೆ ಮುಖ ಮಾಡಿ ನಿಂದ್ರಿ, ನಿಮ್ಮ ನೆರಳು ಯಾಕಡೆ ಇರ್ತದ? ನಮ್ಮ ಬೆನ್ನಿಂದ ಇರ್ತದಲ್ಲ. ಅಕಸ್ಮಾತ್ ನೀವು ಸೂರ್ಯಗೆ ಬೆನ್ ಮಾಡಿ ನಿಂದ್ರಿ, ನಿಮ್ಮ ನೆರಳು ಯಾಕಡೆ ಇರ್ತದ? ಮುಖದ ಕಡೆಗೆ ಇರ್ತದಲ್ಲ. ಈ ದೈವ ಗುರು ಅನ್ನೋದು ಕೂಡ ಹಂಗೆ. ನೀವು ಆತನ ಕಡೆ ಮುಖ ಮಾಡಿ ನಿಂದ್ರಿ, ನಿಮ್ಮ ಪಾಪ ಕರ್ಮ ಸೋಲು ಅಶಕ್ತತೆ ಎಲ್ಲಸು ನಿಮ್ಮ ನೆರಳಿನಂಗೆ ನಿಮ್ಮ ಬೆನ್ನಿಂದಿರ್ತಾವ. ಅಕಸ್ಮಾತ್ ನೀವು ಆತನ ಕಡೆಗೆ ಬೆನ್ನು ಮಾಡಿ ನಿಂತು ಬಿಟ್ರಿ ಅಂತ ಇಟ್ಕೊಳ್ರಿ, ಅವೆಲ್ಲ ಸೆಕೆಂಡ್ ಇರ್ತಾವ, ನಮ್ಮ ಮುಂದನೆ ಕಾಯ್ಕೊಂಡಿರ್ತಾವ, ನಿನ್ನ ಸೋಲಿಸ್ತೀವಿ ಅಂತ ಹೇಳಿ. ಹಂಗಾಗಿ ನಾವು ಯಾವತ್ತು ಎಕಡೆ ಮುಖ ಮಾಡಿವಂದ್ರೆ ಆ ಎಲ್ಲಾ ಲಿಂಗ ಸಿದ್ಧರಾಮರ ಕಡೆ ಮುಖ ಮಾಡಿ ನಿಂತೀವಿ, ಅವರ ನಮ್ಮ ಶಕ್ತಿಯಾಗಿ ನಮ್ಮನ್ನ ಸದಾ ಜ್ಞಾನದ ಕಡೆಗೆ ಒಯ್ತಾರ ನಂಬಿಕೆ ಮೇಲೆ ನಿಂತೀವಿ. ಇದು ಮಾತ್ರ ನಿಜವಾದ ಸತ್ಯ ಸಂಗತಿ. ಯಾಕಂದ್ರೆ ಆ ಮಹಾತ್ಮರು ಆ ಜ್ಞಾನದ ಪ್ರತೀಕತನೇ ಇಂತಹ ವಿಶೇಷತೆ ಆದ ಈ ಕಾರ್ಯಕ್ರಮ, ಇಲ್ಲಿಯ ಈ ಒಂದು ವೈಶಿಷ್ಟ್ಯತೆ, ನಿಮ್ಮೆಲ್ಲರ ಶ್ರದ್ಧಾ ಭಕ್ತಿ ನೋಡ್ರಿ. ಒಂದೇನೋ ಸಂಕಲ್ಪ, ಭಕ್ತರು ಹೆಂಗಾಗ್ಯಾರಂದ್ರೆ ಒಂದು ಸಂಕಲ್ಪ, ಒಂದೇನೋ ಹಿಂಗೆ ಮಾಡಮ್ಮ ಅಂತ ಹೇಳಿ ಹೇಳಿ ಈಗ ಎರಡು ವರ್ಷದಿಂದ ಇದ್ರಂಗ ವೇದಿಕೆ ಮೇಲೆ ಅನೌನ್ಸ್ ಮಾಡಿದ್ವೇನೋ. ಈಗ ಈ ವೇದಿಕೆಯಿಂದ ಒಂದೇನೋ ಕಟ್ಟಡ ಕಾಣ್ತದಲ್ಲ, ಅದಕ್ಕೆ ಕಾರಣ ಏನು ಗೊತ್ತಾ? ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಆ ಸದ್ಗುರು ಸಿದ್ಧಲಿಂಗ ಎಲ್ಲ ಲಿಂಗ ಸಿದ್ಧರಾಮರ ಆಶೀರ್ವಾದದ ಪ್ರತೀಕ. ಈ ಎಲ್ಲರ ಸಹಕಾರದಿಂದ ಇವತ್ತು ಅದು ಕಾಣಂಗಾಗ್ಯದ. ಇಷ್ಟೇ ಈ ಕಾರ್ಯ, ಈ ಕಾರ್ಯಕ್ರಮ, ಇದರೆಲ್ಲದರ ಮೂಲ ಉದ್ದೇಶ ಏನಾಗ ಗೊತ್ತಾ? ಈ ಮಠದ ಕಲ್ಪನೆ ಏನಾದ ಗೊತ್ತಾ? ಸದಾ ಇಲ್ಲಿ ಮುಗಳಕೋಡ ಪರಂಪರೆಯಂತೆ ನಿರಂತರ ದಾಸೋಹ ನಡಿಲಿ, ಸದ್ಭಕ್ತರು ಅವರಿವರನ್ನಲ್ಲಾರ್ದಂಗ ಸರ್ವರು ಸಮಾನರು. ಮಠಕ್ಕ ಗುರುವಿನ ಹತ್ರ ಅವರು ಬಂದು ಏನು ಪ್ರಾರ್ಥಿಸ್ತಾರಲ್ಲ, ಈ ಮೂರು ಅಂಶಗಳನ್ನು ನೆನ್ಪಿಟ್ಕೋಬೇಕಂತ ಗುರು ಆದಾತ. ಏನ್ ಗೊತ್ತಾ? ಭಕ್ತರು ಬಂದು ಎದುರು ಕುಂತಾಗ ಮೊದಲನೇದ್ದು ಆ ಗುರು ಅವ್ರಿಗೆ ಹೆಂಗ್ ಕಾಣ್ಬೇಕು ಗೊತ್ತಾ? ಸ್ವತಃ ಆತ ದೈವ ಕಂಡಂಗೆ ಆಗ್ಬೇಕಂತ. ಆತನ ತಲೆ ನಾವೇನೋ ಹೇಳ್ಕೊಂಡ್ರೆ ನಮ್ಗೇನೋ ಒಂದು ಪರಿಹಾರ ಸಿಗ್ತತಿ ಅಂತ. ಎರಡನೇದ್ದೇನು ಗೊತ್ತಾ? ಆತ ಸ್ವತಃ ಆತನ ಅಡದ ತಾಯಿ ಕಂಡಂಗೆ ಆಗ್ಬೇಕಂತ. ಏನೇ ಇದ್ರೂ ನಮ್ಮವ್ವ ನನ್ನ ಅತಿಗರಕಂತಳ, ನನ್ನ ಜೊತೆಗಿಟ್ಕಂತಳ, ನಾ ಭರವಸೆ ಆತನೊಳಗೆ ಬರ್ಬೇಕಂತ. ಮೂರನೇದ್ದೇನು ಗೊತ್ತಾ? ನಾವು ಎಂಥದೇ ತಪ್ಪು ಮಾಡಿರಲಿ, ನಾವು ಎಂಥದೇ ಗೊಂದಲದಾಗಿರಲಿ, ಅವಮಾನದಾಗಿರಲಿ, ನಾನು ಅದನ್ನು ಅಲ್ಲಿ ಹೇಳಿಕೊಂಡೆ ನನ್ನ ಗುರುವಿನ ಮುಂದೆ ಅಂದ್ರೆ ಆತ ಅದನ್ನು ಆಶೀರ್ವಾದಿಸ್ತಾನ, ಸರಿಪಡಿಸ್ತಾನ, ನನ್ನ ನಂಬಿಕೆ ಬರಂತ ಗುರು ಇರ್ಬೇಕಂತ ಅಂದಾಗ ಮಾತ್ರ ಮಠ ಗುರು ಈ ಪರಂಪರೆಗಳು ಮುನ್ನಡೆಯಕ್ಕೆ ಸಾಧ್ಯ ಆಗ್ತದ. ಅಂತಹ ಮಾತೃ ಹೃದಯದ ಪೂಜ್ಯರು ಅವರು ಸದಾ ಅಂತಃಕರಣದಿಂದ ಆಶೀರ್ವಾದ ಮಾಡಿದವರು ಯಾವ ಸಿದ್ಧಲಿಂಗ ಮಹಾರಾಜರು, ಎಲ್ಲ ಲಿಂಗ ಮಹಾರಾಜರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನೋಡ್ರಿ, ಸುಮಾರು ಎರಡು ಮೂರು ಜನ ಈಗ ತುಲಾಭಾರ ಇಟ್ಕೊಂಡರು ನರಗುಂದರು, ಮತ್ಯಾರು ಏನೋ ಕಾರ್ಯಕ್ರಮ ದಾಸೋಹ, ಇಷ್ಟೆಲ್ಲ ಮಾಡಿರಿ. ಈ ಕಾರ್ಯಕ್ರಮ, ಇಲ್ಲಿಯ ವ್ಯವಸ್ಥೆ, ನಿಮ್ಮೆಲ್ಲರ ಶ್ರದ್ಧಾ ಭಕ್ತಿ. ಈ ಗುರುವಂದನ ಅಂತ ಏನು ಹೇಳಿರಲ್ಲ, ಒಂದೇ ಮಾತನಾಗ ಹೇಳ್ತೀನಿ. ಗುರುವಂದನ ಅಂದ್ರೆ ನೀವು ನನಗ ಅಂದ್ರೆ ಗುರುವಿಗೆ ಅನ್ಕೊಂಡು ವಂದನೆ ಮಾಡ್ತೀರಿ ಅನ್ಕೊಂಡಿರಿ. ಆ ನಿಮ್ಮೆಲ್ಲರ ವಂದನೆಯನ್ನ, ನಿಮ್ಮೆಲ್ಲರ ಆ ಭಕ್ತಿ ಶ್ರದ್ಧೆಯನ್ನ ನಾನು ನಿಮ್ಮೆಲ್ಲರ ಪರವಾಗಿ ಸಿದ್ದರಾಮ ಶಿವಯೋಗಿಗಳ ಪಾದಗಳಿಗೆ ನಾನು ನನ್ನ ಗುರುವಂದನೆಯನ್ನು ಮಾಡಿಕೊಂಡು ನಾನು ನಿಮಗೆ ಅವರಿಂದ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸ್ತೀನಿ. ಈ ಶುಭ ಸಂದರ್ಭದೊಳಗ ಯಾರೆಲ್ಲ ತನು ಮನ ಧನದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಕಸ ಹೊಡೆದು ಸ್ವಚ್ಛ ಮಾಡಿದರೆಂದಿಡಿದು ಈ ಕ್ಷಣದವರೆಗೆ ಯಾರೆಲ್ಲ ಸೇವೆ ಮಾಡಿರಿ, ನಿಮ್ಮೆಲ್ಲರಿಗೆ ಸದ್ಗುರುನಾಥ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಸಕಲ ಸಂಪತ್ತನ್ನು ಕೊಟ್ಟು ನಿಮ್ಮೆಲ್ಲರ ಜೀವನವನ್ನು ಸದಾ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.